ಅದನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಟ್ಟಿದ್ದೇನೆ, 6 ತಿಂಗಳು ಮುಂದಕ್ಕೆ ಹಾಕ್ಬಿಟ್ಟು.
ಸರ್, ಇದು ಬಿಟ್ ಕಾಯಿನ್ ವರದಿ ಏನಾದ್ರು ಪಡಿತಾ ಇದ್ದೀರಾ ಸರ್? ಏನು?
ಇಲ್ಲ, ಎಲ್ಲವನ್ನೂ ರಿವ್ಯೂ ಮಾಡ್ತಾ ಇದ್ದೇನೆ.
ಎಸ್, ಗಲಾಟೆ.
ಹಾಂ
ಬಿಟ್ಕಾಯಿನ್ದಿರ್ಬೋದು, ವಾಲ್ಮೀಕಿದಿರ್ಬೋದು, ಅಥವಾ ಕೋವಿಡ್ದಿರ್ಬೋದು, ಎಲ್ಲ ಕೇಸಸ್ಗಳು ಎಲ್ಲಿ ಪೆಂಡಿಂಗ್ ಇದ್ದಾವೆ, ನಮ್ಮ ಮುಂದೆ ಇನ್ವೆಸ್ಟಿಗೇಷನ್ನಲ್ಲಿದ್ದಾವೆ, ಎನ್ಕ್ವೈರಿನಲ್ಲಿದ್ದಾವೆ, ಅವೆಲ್ಲವನ್ನು ಕೂಡ CIDನಲ್ಲಿ SIT ಆಗಿರ್ಬೋದು ಅಥವಾ CID ಕೊಟ್ಟಿರ್ತಕ್ಕಂಥ ಕೇಸ್ಗಳಾಗಿರ್ಬೋದು, ಅದೆಲ್ಲ ರಿವ್ಯೂ ಮಾಡ್ತೀನಿ.
ಕೋವಿಡ್
ಅದಕ್ಕೆ ಮುಂದಿನ ದಿನದಲ್ಲಿ ಒಂದು ಕಮಿಟಿನೂ ಕೂಡ ಮಾಡ್ತಾ ಇದ್ದೇವೆ
ಯಾವ ಬಿಟ್ ಕಾಯಿನ್?
ಟು ರಿವ್ಯೂ these cases.
ಒಂದೇ ಕಮಿಟಿ ಎಲ್ಲ ಕೇಸ್ಗಳದ್ದು ಒಂದೇ.
ಒಂದು ಎಲ್ಲ ಕೇಸ್ಗಳಿಗೂ ರಿವ್ಯೂ ಮಾಡೋದಕ್ಕೂ ಒಂದು ಸಮಿತಿ ಮಾಡಬೇಕು ಅಂತ ಉದ್ದೇಶ ಇದೆ. ಅದನ್ನು ಮುಂದಿನ ದಿನದಲ್ಲಿ ಮಾಡ್ತೇವೆ.
ಸರ್, ಈಗ
ಅಲ್ಲ ಸರ್, ಬಿಟ್ ಕಾಯಿನ್ ವರದಿ ಸಪ್ರೇಟಾಗಿ ಪಡಿತೀರಾ ಸರ್, ಎಲ್ಲವೂ ಒಟ್ಟಿಗೆ ಪಡಿತೀರಾ?
ಇಲ್ಲ ಇಲ್ಲ, ಬೇರೆ ಬೇರೆ ಪಡಿತೀವಿ, ಅದು ಒಟ್ಟಿಗೆ ಮಾಡೋಕ್ಕಾಗಲ್ಲ.
ಯಾರಾದ್ರು ಆಕಾಂಕ್ಷಿಗಳು ಅಥವಾ ಅಭ್ಯರ್ಥಿಗಳು ಏನಾದರೂ ಮನವಿ ಪತ್ರ ಕೊಡೋಕೆ ನಿಮಗೆ ಅವಕಾಶ ಇಲ್ವಾ ಸರ್? ಶಾಂತಿಯುತವಾಗಿ ಬಂದು ಮನವಿ ಪತ್ರ ಕೊಡೋ ಅವಕಾಶ ಇಲ್ವಾ?
ನೀವು ಅಂದರೆ ನಿಮ್ಮ ನಿವಾಸದ ಬಳಿ ಸರ್, ಇಲ್ಲಿ
ಆ ಒಂದು ವೇದಿಕೆ ನಿಮ್ಮ ನಿವಾಸದ ಮುಂದೆ ಇಲ್ವಾ ಅಂತ? ಯಾಕೆಂದ್ರೆ ನಮ್ಮೆಲ್ಲರ ಮುಂದೆ, ಮಾಧ್ಯಮಗಳ ಮುಂದೆ ಅವರ ಅಭ್ಯರ್ಥಿಗಳು ಪೊಲೀಸ್ ಪೇದೆ ವಯೋಮಿತಿ ಹೆಚ್ಚಳ ಕೋರಿ ಬಂದಿದ್ರು, ಪಾಪ ಸೈಲೆಂಟ್ ಆಗಿ
ವಯೋಮಿತಿ ಅವರು
ಶಾಂತವಾಗಿದ್ರು ಸರ್.
ನಿಂತಿದ್ರು. ಇನ್ನೊಬ್ರು PSI ಅಭ್ಯರ್ಥಿ ಏನೋ ಅವ್ರ ಮನವಿ ಪತ್ರ ಹಿಡ್ಕೊ ಬಂದಿದ್ರು, ಎಲ್ಲರೂ ಸೈಲೆಂಟ್ ಆಗಿ ನಿಂತವ್ರೆ. ಏಕಾಏಕಿ ಬಂದು ದಬ್ಬಾಳಿಕೆ ಮಾಡ್ತಾರಲ್ಲ ಪೊಲೀಸರು, ಅವ್ರನ್ನೆಲ್ಲ ಎಳ್ಕೊಂಡು ಹೋಗಿ ಬಲವಂತವಾಗಿ ತುಂಬಿ ಏನಕ್ಕೆ ಅಂತ
ಎಡ್ದು ಹಿಡ್ದು ತಳ್ತಾರೆ ಸರ್ ಜೀಪ್ ಒಳಗಡೆಗೆ.
ಆ ರೀತಿ ನೀವು ಪ್ರತಿನಿತ್ಯ ನೋಡ್ತಾ ಇದ್ದೀರಿ.
ಪೊಲೀಸ್ ರಾಜ್ ನಡೀತಾ ಇದೆಯಾ ಸರ್ ಇಲ್ಲಿ ಅಂತ?
ಹೌದು ಸರ್, ಬರ್ತಾ ಇದೆ.
ನಾನೇ ಖುದ್ದಾಗಿ ಯಾರೇ ಅರ್ಜಿ ಕೊಟ್ಟರು ತಗೊಳ್ತೀನಿ, ಅದಕ್ಕೆ ಸಂಬಂಧಪಟ್ಟವರಿಗೆ ಕಳಿಸ್ತೀನಿ. ಕೆಲವು ಸಂದರ್ಭದಲ್ಲಿ ಇಲ್ಲಿ ಸಮಯ ಇದ್ದರೆ ನಾನು ಅದ್ರ ಮೇಲೆ ಬರೆದು ಕಳಿಸ್ತೇನೆ.
ಅಲ್ಲ, ನೀವು ಇದು ಮಾಡ್ತೀರಾ ಸರ್?
ಆದರೆ ಅಂಥದ್ದೇನಾದರೂ ಆಗಿದ್ದರೆ ನಾನು ಅವರಿಗೆ ಸೂಚನೆ ಕೊಡ್ತೀನಿ ಪೊಲೀಸ್ನವರಿಗೆ, ಆ ರೀತಿ ಯಾರನ್ನು ಮಾಡಬೇಡಿ ಅಂತ. ಯಾಕೆಂದರೆ ನಾನು ಇಲ್ಲಿಂದ ನಮಗೆ ಅಲ್ಲಿ ನಾವು ರೆಸಿಡೆನ್ಸ್ ಆಫೀಸ್ ಏನು ಕೊಟ್ಟಿದ್ದಾರೆ ಅಲ್ಲಿಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತಿದ್ದು ಆನಂತರ ನಮ್ಮ ಕೆಲಸಗಳಿಗೆ ಹೋಗಬೇಕು ಅಂತ. ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಲೇಟಾಗಿ ಬಂದಿರ್ತೀವಿ ಅಥವಾ ಅದನ್ನು ಮಾಡಬೇಕು, ಅದನ್ನು ಹೇಳ್ತೀನಿ,
ಅದನ್ನ ಕನ್ವೆ ಮಾಡೋ ರೀತಿ ಇದೇನಾ ಸರ್ ಅಂತ ಸರ್? ಅದನ್ನ ಜನಗಳ ಮುಂದೆ,
ಬಲವಂತವಾಗಿ ದಬ್ಬಾಳಿಕೆ ಮಾಡ್ರಿ ಎಷ್ಟು
ಅದನ್ನು
ಮೀಡಿಯಾಗಳ ಮುಂದೆ ಕೇರೆ ಇಲ್ಲ
ಮಾಡಿ ಸರ್.
ಸರಿ ಮಾಡೋಣ.
ಸರ್, ಆ ವಿಡಿಯೋ ನೋಡಿ ನೀವು,
ಪೊಲೀಸರಿಗೆ ಕನ್ವೆ ಮಾಡೋ ರೀತಿ ಇದೇನಾ?
ಅದೇ ಕ್ಯಾಮ್ರಾಮನ್ಗಳು ಕೂಡ ತಳ್ತಾ ಇದ್ರು ಸರ್.
ಹೇಗಿದೆ ಅಂದರೆ
ಅಲ್ಲ ಸರ್, ನೀವು ಗೃಹ ಸಚಿವರಾಗಿ ನೀವೇ ತಾಳ್ಮೆ ವಹಿಸ್ತೀರಾ, ಆ ಇದು ನಿಮ್
ನಿಮ್ಗೆ ಕೆಟ್ಟ ಹೆಸರು ಬರುತ್ತೆ ಸರ್,
ಅಲ್ಲ,
ಸಿಬ್ಬಂದಿಗಿಲ್ವಾ ಅಂತ.
ನಿಮ್ಗೆ ಕೆಟ್ಟ ಹೆಸರು ಬರುತ್ತೆ ಅಂತ ಕೇರೆ ಮಾಡಲ್ಲ ಅವರು ಇನ್ಸ್ಪೆಕ್ಟರ್ಗಳು.
ಅದನ್ನು ಸರಿ ಮಾಡೋಣ. ನಾಳೆಯಿಂದಾನೇ ಅದನ್ನು ಸರಿ ಮಾಡ್ತೀನಿ. ಆ ರೀತಿ ಮಾಡ್ದಂಗೆ ಸೂಚನೆ ಹೇಳ್ತೀನಿ.
ಅದು ಪೊಲೀಸರಿಗೆ ಸ್ವಲ್ಪ ಹೇಳಿ ಸರ್, ಸ್ವಲ್ಪ ಕೇರೆ ಮಾಡಲ್ಲ ಅವರು.
ಈಗ ಬಲವಂತ ಹುಡುಗರ್ನೆಲ್ಲ ಕರ್ಕೊಂಡು ಹೋದ್ರು ಸರ್.
ನಿಮ್ಗೆ ಕೆಟ್ಟ ಹೆಸರು ಬರುತ್ತೆ ಪೊಲೀಸರಿಂದಾಗಿ.
ಸೂಚನೆ ಕೊಟ್ಟು ಅವರಿಗೆ ಆ ರೀತಿ ಮಾಡಿದಾಗೆ ಹೇಳ್ತೀನಿ.
ಸಹಜವಾಗಿ ನಿಮ್ಮಲ್ಲಿ ಎಲ್ಲ ಮಿನಿಸ್ಟರ್ ಆಫೀಸ್ನವರು ಇದ್ದೇ ಇರ್ತಾರೆ ಸರ್.
ಸರ್, ಸತೀಶ್ ಜಾರಕಿಹೊಳಿ ಅವರು
ಇರ್ತಾರೆ, ಅದು
ಯಾರು ಈಗ
ರಾಹುಲ್ ಗಾಂಧಿ
ಇರಲೇಬೇಕಲ್ಲ,
ಮಾಡಿಸಲ್ಲ
ಅವರನ್ನ ಭೇಟಿ
ಅವ್ರು
ಸರ್, ಯಾರು ಈಗ ಮಾಡಲ್ಲ.
ಮಾಡಿದ್ದಾರೆ.
ಇನ್ನೆಲ್ಲಿ ಹೋಗ್ಬೇಕು?
ಹೌದೌದು.
ಅವರ ಅಹವಾಲು ಕೊಡೋದಕ್ಕೆ ನಮ್ಗಳ ಹತ್ರನೇ ಬರಬೇಕು. ನಾವು ಸಿಕ್ಕಿದರೆ ಅವರಿಗೆ ಅವ್ರ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋದು ಒಂದು ಎಲ್ಲೋ ಒಂದು ಕಡೆ ಅವರ ಆಸೆಗಳು.
ತೃಪ್ತಿ ಸರ್.
ಅದಾಗಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಮಾಡಿಕೊಡ್ತೇವೆ.
ಈಗ ಬಂಧಿತ ಇವ್ರನ್ನ ಬಿಡುಗಡೆ ಮಾಡಕ್ ಹೇಳ್ತೀರಾ ಸರ್? ವಶಕ್ಕೆ ಪಡೆದಿರೋರು
ಈಗ ಯಾರೋ ಪಾಪ ಹಿಡ್ದು
ಅವರೆಲ್ಲ ಬಲವಂತ
ಅವರೆಲ್ಲ
ಜೀಪಲ್ಲಿ ಕಳ್ಸಿದ್ರು ಸರ್.
ಕರ್ಕೊಂಡು ಹೋಗೋರೆ ಸರ್.
ಇಲ್ಲ, ಅದು ಯಾವುದು ಆ ಥರದ್ದು ಯಾವುದು. ಏ ಯಾರಪ್ಪ ನೋಡ್ರಿ,
ಅವ್ರು
ಇಲ್ಲೇ ಅವರೇ
ಇಲ್ಲೇ ನಿಂತವ್ರಲ್ಲ ಅವರೇ ಸರ್. ಸರ್ ಅವರೇ.
ಅವ್ರು ಯಾರು
ಕೇರೆ ಇಲ್ಲ ಅವ್ರಿಗೆ,
ಅಲ್ಲ, ಮಾಧ್ಯಮಗಳ ಕ್ಯಾಮ್ರಾಮನ್ ತಳ್ತಾ ಇದ್ರು ಸರ್ ಅವರು.
ಹಾಗೆಲ್ಲ ಮಾಡಬೇಡಿ, ಹಂಗೆಲ್ಲ ಮಾಡಬೇಡಿ. ಯಾರು ಅರ್ಜಿ ಕೊಡೋಕೆ ಬಂದವರಿಗೆ ಸುಮ್ಮನೆ ನೀವು ನಿಂತ್ಕೊಂಡು ನೋಡಿ ಅಷ್ಟೇ, ಬಿಟ್ಬಿಡಿ ಅವ್ರಿಗೆ.
ಪಾಪ ಕಷ್ಟ. ಕೆಲವು ಸುಸೈಡ್ ಮಾಡ್ಕೊಳಕ್ ಬರ್ತಾರೆ ಸರ್.
Thank you. ಬೇರೆ ಬೇರೆ ಬೇರೆ.
ಸಿದ್ದರಾಮಯ್ಯ ನೀವು ಅದೇ ದಾರಿಲಿ ಬೆಳೆದು ಬಂದವರು.
ಜಾರಕಿಹೊಳಿ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ದಾರೆ.
ಹಾಂ,
ಯಾಕೆಂದ್ರೆ ನಿಮ್ದೇ ಮೇನ್ ಸ್ಟ್ರೀಮ್ ಅಲ್ಲಿ ಇದೆ, ಸಿಎಂ ರೇಸ್ ನಲ್ಲಿ.
ಸುಧಣ್ಣ
ಯಾವ ರೇಸಲ್ಲಿ?
ಅಲ್ಲ, ಸಿಎಂ ರೇಸ್ ಅಲ್ಲಿ ಸರ್.
ಪ್ರೊಟೆಸ್ಟ್ ಅಪ್ರ ಅವ್ರದ್ದು ಹಾಕೋಣ, ಅವ್ರದ್ದು
ಅಲ್ಲ, ಯಾಕಂದ್ರೆ ಇಬ್ರು ಪದೇ ಪದೇ ಭೇಟಿ ಮಾಡ್ತಾ ಇರೋದು.
ಸರ್, ಇನ್ನೊಂದು ಸರ್,
ಅವ್ರ ಗಲಾಟೆ
ಅವ್ರು ಏನಕ್ಕೋ ಭೇಟಿ
ನೀವು ಭೇಟಿ ಮಾಡಿದ್ರಿ
ಪಾಯಿಂಟ್.
ಮಾಡ್ತಾರ್ರಿ.
ಅಲ್ಲ, ನೀವು ಭೇಟಿ ಮಾಡಿದ್ರಿ ಜಾರಕಿಹೊಳಿ ಅವರು.
ಅಲ್ಲಪ್ಪ, ನಾನೇನಕ್ಕೋ ಭೇಟಿ ಮಾಡ್ತೀನಿ, ಅವ್ರೇನಕ್ಕೋ ಭೇಟಿ ಮಾಡ್ತಾರೆ. ಭೇಟಿ ನಾನು ಹೇಳಲಿಲ್ಲ ಅವತ್ತು. ಹೈಕಮಾಂಡು ನಮಗೆ ಡೆಲ್ಲಿಗೆ ಹೋದರೆ ಹೈಕಮಾಂಡು ಮೀಟ್ ಮಾಡೋದು ನಮ್ಮದು ಸಂಪ್ರದಾಯ. ಆ ಸಂಪ್ರದಾಯಕ್ಕೆ ಅವರು ಹೋಗಿರ್ತಾರೆ, ಅವ್ರದ್ದೇನೋ ಹೇಳ್ಕೊಳ್ಳೋದಿರುತ್ತೆ, ಹೋಗಿ ಹೇಳ್ಕೊಂಡಿರ್ತಾರೆ.
ಬೇರೆಯವ್ರ ಅಪಾಯಿಂಟ್ಮೆಂಟ್ ತಗೊಂಡು ಹೋಗ್ಬೇಕು ಸರ್.
ಅದೇನು ನಾವು ಏನು ಎಲ್ಲದಕ್ಕೂ ಎಲ್ಲ ಮೀಟ್ ಮಾಡಿದಾಗೆಲ್ಲ ಏನೋ ಒಂದು ಅದಕ್ಕೆ ರಾಜಕೀಯದ ಬಣ್ಣ ಕಟ್ಟೋದು ಅಗತ್ಯ ಇಲ್ಲ. ನಮಗೆ ಬೇರೆ ಬೇರೆ ಕೆಲಸಗಳು ಹೇಳಿರ್ತಾರೆ ಅವರು, ಹೈಕಮಾಂಡಿಂದ ನಮಗೆ ಕೆಲಸಗಳು ಕೊಟ್ಟಿರ್ತಾರೆ.
ಅಲ್ಲ,
ಈಗ ನನಗೆ ಹೇಳಿದರು, ಈ ಪೋಸ್ಟಿಂಗ್ಸ್ ಬರ್ತಾ ಇದೆ AICC ಮೇಲೆ, ಆಮೇಲಿಂದ ಬೇರೆ ಬೇರೆ ವೈಯಕ್ತಿಕವಾಗಿ ಅವ್ರ ಮೇಲೆ, ಮೇಡಮ್ ಮೇಲೆ ಎಲ್ಲ ಬರ್ತಾ ಇದೆ, ಪೋಸ್ಟಿಂಗ್ಸ್ ಹಾಕ್ತಾ ಇದ್ದಾರೆ, ಟ್ವಿಟರ್ನಲ್ಲಿ ಹಾಕ್ತಾರೆ, ಫೇಸ್ಬುಕ್ಕಲ್ಲಿ ಹಾಕ್ತಾರೆ, ನೆಗೆಟಿವ್ ಆಗಿ ತುಂಬ ಕೆಟ್ಟದಾಗಿ ಪೋಸ್ಟಿಂಗ್ಗಳು ಹಾಕ್ತಾರೆ.
ಯಾವ ಮುಖ್ಯ
ಅದೆಲ್ಲ ಸ್ವಲ್ಪ ರೆಗ್ಯುಲೇಟ್ ಮಾಡಿ ಅದನ್ನೆಲ್ಲ ಅಂತ ನನಗೆ ಹೇಳಿದರು. ಅದನ್ನು ಏನೋ ಬೇರೆ ಥರ ನೀವು ಹೇಳ್ಬಿಟ್ರೆ
ಅಲ್ಲ ಸರ್, ತಮ್ಮ ಜೊತೆ ಡಿನ್ನರ್ ಮೀಟಿಂಗ್ ಆಗಿದ ತಕ್ಷಣನೇ ಡೆಲ್ಲಿಗೆ ಹೋದ್ರು.
ಅಲ್ಲ ಸರ್, ಪದೇ ಪದೇ ಡೆಲ್ಲಿ.
ನೀವು ಅವ್ರ ಅಲ್ಲ ಅಲ್ಲ ನೀವು ಅವ್ರ
ಗೊತ್ತಿಲ್ಲಪ್ಪ ನನಗೆ ಗೊತ್ತಿರೋದು ಅಷ್ಟೇ. ನಾವೆಲ್ಲ ಹೋದಾಗ ಹೈಕಮಾಂಡ್ ಭೇಟಿ ಮಾಡ್ತೀವಿ ಅಷ್ಟೇ ಗೊತ್ತು ನನಗೆ.
ಸರ್, ಇನ್ನೊಂದು ಸರ್, ಎತ್ತಿನಹೊಳೆ ಯೋಜನೆ
ಬಹುನಿರೀಕ್ಷಿತ ಯೋಜನೆ ಅದು. ಮೊನ್ನೆ ಸಿದ್ದರಾಮಯ್ಯನವರು ಬಜೆಟ್ನಲ್ಲಿ ಅನೌನ್ಸ್ ಮಾಡಿ 13,500 ಕೋಟಿ ರೂಪಾಯಿ ಎಸ್ಟಿಮೇಟ್ನಲ್ಲಿ ಮಂಜೂರು ಮಾಡಿದರು. ಅದು ಈಗ ಒಂದು ಹಂತಕ್ಕೆ ಕಾರ್ಯಗತ ಆಗ್ತಾ ಇದೆ. ಅಲ್ಲಿ ಸಕಲೇಶ್ವರದ ಜಾಗದಲ್ಲಿ ಏನು ಲಿಫ್ಟಿಂಗ್ ಮಾಡ್ತಾರೆ, ಅದನ್ನು ಚಾಲು ಮಾಡೋದಕ್ಕೆ ಮಾನ್ಯ DCM ಅವರು, ನೀರಾವರಿ ಸಚಿವರು ಟ್ರಯಲ್ ಮಾಡಿ ಬಂದಿದ್ದಾರೆ. ಈಗ 6ನೇ ತಾರೀಕು ಗೌರಿ ಹಬ್ಬದ ದಿವಸ ಭಾಳ ಒಳ್ಳೆಯ ದಿವಸ ಅಂಥೇಳಿ ಅದಕ್ಕೆ ಚಾಲನೆಯನ್ನು ಕೊಡ್ತಾರೆ. ಅದು ಸ್ಟಾರ್ಟ್ ಆದಮೇಲೆ ಸುಮಾರು 1500 ಕ್ಯೂಸೆಕ್ಸ್ ನೀರು ವಾಣಿವಿಲಾಸ ಸಾಗರಕ್ಕೆ ಹರಿಯುತ್ತೆ. ಯಾಕಂದರೆ ಈ ಕಡೆ ಬರೋದಕ್ಕೆ ನಮಗಿನ್ನೂ ಕೆಲಸಗಳಾಗಿಲ್ಲ, ಇನ್ನೂ ಅಕ್ವೆಡಕ್ಟ್ ಹಾಕಬೇಕು, ಪೈಪ್ಗಳನ್ನ ಅಳವಡಿಸ್ಬೇಕು, ಅದಕ್ಕೆ ನಡೀತಾ ಇದೆ, ಭಾಳ ವೇಗವಾಗಿ ಕೆಲಸ ನಡೀತಾ ಇದೆ. ಅದಾದಮೇಲೆ ನಾವು ಅರಸೀಕೆರೆಯಿಂದ ತುಮಕೂರು ಕಡೆ ತರ್ತೇವೆ. ಬಹುಶಃ ಮುಂದಿನ ಮಳೆ ಬರೋ ಅಷ್ಟೊತ್ತಿಗೆ ನಾವು ತುಮಕೂರಿಗೆ ನೀರನ್ನು ತರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಅಂದ್ಕೊಂಡಿದ್ದೇವೆ. ಒಂದು ಸಾರಿ ತುಮಕೂರಿಗೆ ಬಂತು ಅಂದರೆ ಮುಂದೆ ಕೋಲಾರಕ್ಕೆ, ಚಿಕ್ಕಬಳ್ಳಾಪುರಕ್ಕೆ ಹೋಗೋದಕ್ಕೆ ಕೂಡ ಅನುಕೂಲ ಆಗುತ್ತೆ. ಅಷ್ಟರಲ್ಲಿ ಕೆಲಸಗಳೆಲ್ಲ ಮುಗಿದ್ರೆ ಅಲ್ಲಿವರೆಗೂ ತೊಗೊಂಡು ಹೋಗ್ತೀವಿ.
ನಿಮ್ಮ ಕ್ಷೇತ್ರದಲ್ಲೇ ಭೂಸ್ವಾಧೀನಕ್ಕೆ ಇನ್ನೂ ಗೊಂದಲಗಳಿದೆ ಅಂತ ಸರ್. ಈಗ
ಇಲ್ಲ,
ಹೊರಟು
ಗೋಣಿಬಿದ್ನೂರ್ಗೆ ಒಂದ್ ರೇಟು,
ಅದೇನಿಲ್ಲ, ಅವೆಲ್ಲ
ಆಮೇಲೆ
ಕೊರಟಗೆರೆನಲ್ಲಿ
ಸಣ್ಣ ಪುಟ್ಟದ್ದು
ಸ್ಟೋರೇಜ್ ವಾಟ್ರ್
ಒಂದ್ ರೇಟು.
ಬಗೆಹರಿಸ್ಕೊಳ್ತೀವಿ.
ವಿಚಾರವಾಗೂ ಸ್ವಲ್ಪ ಇದಿತ್ತು ಸರ್.
ನಮ್ಮಲ್ಲಿ 69 ಕೆರೆಗಳು ತುಂಬಿಸೋದಕ್ಕೆ ನಮಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ನಮ್ಮಲ್ಲಿ ಕೆಲಸಗಳೆಲ್ಲ ನಡೀತಾ ಇದೆ. ಕೆಲವು ಕಡೆ ಬೇಗ ಬೇಗ ಅಕ್ವಿಸಿಷನ್ಸ್ ಆಗಿ ಕೆಲವುಗಳು ನಡೆದಿದ್ದಾವೆ. ಕೆಲವರು ರೈತರು ಹೆಚ್ಚು ನಮಗೆ ಹಣ ಕೊಡಿ, ನಮಗೆ ಅಕ್ವಿಸಿಷನ್ ಕಾಸ್ಟ್ ಏನಿದೆ ಅದನ್ನು ಡಬಲ್ ಮಾಡಿ, ತ್ರಿಬಲ್ ಮಾಡಿ, ಈ ಥರ ಎಲ್ಲ ಬೇಡಿಕೆಗಳು ಇಟ್ಟಿದ್ದಾರೆ.
ವಾಟರ್ ಸ್ಟೋರೇಜ್ ಇದು ಕೇಳ್ತಾ ಇದ್ದಾರೆ ಸರ್ ಎರಡು.
ವಾಟರ್ ಸ್ಟೋರೇಜ್ ಈಗ ಅದು ಕ್ಯಾನ್ಸಲ್ ಮಾಡಿದ್ದಾರೆ.
ಹಾಂ.
ನಮ್ಮಲ್ಲಿ 5,000 ಎಕರೆ ಭೂಮಿ ಅಕ್ವೈರ್ ಮಾಡಿ ಅದನ್ನು ಸ್ಟೋರೇಜ್ ಮಾಡಬೇಕು ಅಂತೇಳಿ ಫಸ್ಟು ಡ್ರಾಫ್ಟು ಇದು ಮಾಡಿದಾಗ ಮಾಡಿದರು, ಆ ಯೋಜನೆಯಲ್ಲಿ ಮಾಡಿದರು. ಅದು ಕಾಸ್ಟು ಬೆಂಗಳೂರಿಗೂ ಮತ್ತು ತುಮಕೂರಿಗೂ ವ್ಯತ್ಯಾಸ ಆಗುತ್ತೆ. ಇಲ್ಲಿ 35 ಲಕ್ಷ ಕೊಡ್ತಾರೆ, ಅಲ್ಲಿ ಬರೀ 8 ಲಕ್ಷ ಕೊಡ್ತಾರೆ ಅಂತ ರೈತರು ನಾವು ಜಮೀನು ಕೊಡೋದಿಲ್ಲ ಅಂತ ಹೇಳಿ ಹೇಳಿದರು. ಅದಕ್ಕೆ ಅವರು ಅದು ಇದನ್ನೇ ಕ್ಯಾನ್ಸಲ್ ಮಾಡಿದ್ದಾರೆ. ಸ್ಟೋರೇಜ್ ಫೆಸಿಲಿಟಿ ಇಲ್ಲಿ ಮಾಡೋದೇ ಬೇಡ, ನಾವು ಹೇಗಿದ್ರೂ ಕೂಡ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಈಗಾಗಲೇ ಲ್ಯಾಂಡ್ ಅಕ್ವಿಸಿಷನ್ ಮಾಡಿದ್ದೇವೆ, ಅಲ್ಲೇ ನಾವು ಮಾಡ್ತೀವಿ. ಎರಡು ಕಡೆ ಮಾಡ್ತೀವಿ, ಒಂದು ಕಡೆ ನಮ್ಮ ಕ್ಷೇತ್ರದಲ್ಲಿ ಮಾಡಬೇಕಾಗಿದ್ದದನ್ನು ದೊಡ್ಡಬಳ್ಳಾಪುರದಲ್ಲಿ ಎರಡು ಕಡೆ ಮಾಡ್ತೀವಿ ಅಂತ ಹೇಳಿ ಕ್ಯಾನ್ಸಲ್ ಮಾಡಿದ್ದಾರೆ. ಅದೇನು ತೊಂದರೆ ಇಲ್ಲ.
Okay, thank you sir.
Thank you.